Shriram ಸೇನಾ ಜೈ! ಭಾರತ್ ಮಾತಾ ಕಿ ಜೈ! बोलो भारत माता की जय! जय श्री राम! भारत माता की
ಜೈ ಶ್ರೀರಾಮ್! ಜೈ ಶ್ರೀರಾಮ್! ಅಂಗಡಿಗಳನ್ನು ಕೂಡಲೇ ತೆರವುಗೊಳಿಸಲೇಬೇಕು. ಜೈ ಶ್ರೀರಾಮ್! ಜೈ ಶ್ರೀರಾಮ್! ಅನ್ಯ ಧರ್ಮರಿಗೆ ಇಲ್ಲಿ ವ್ಯಾಪಾರಕ್ಕೆ ಅವಕಾಶ ಇಲ್ಲವೇ ಇಲ್ಲ. ಅನ್ಯ ಧರ್ಮರಿಗೆ ಇಲ್ಲಿ ವ್ಯಾಪಾರಕ್ಕೆ ಅವಕಾಶ ಇಲ್ಲವೇ ಇಲ್ಲ. ಜೈ ಶ್ರೀರಾಮ್! ಜೈ ಶ್ರೀರಾಮ್! बोलो भारत माता की जय! बोलो भारत माता की जय! बोलो भारत माता की जय!
ನೀವು ನೀವು ಸರಿ, ನೀವು ಸರಿ, ನೀವು ಸರಿ ಅಣ್ಣ, ಈ ಕಡೆ ಬರ್ರಿ.
बोलो भारत माता की जय! बोलो भारत माता की जय!
ಸರ ಸರ ನಿಮ್ಮ ವಾಕೆಟ್ ಹೇಗೆ ಸರ ಸರ?
ಅಂಗಡಿಗಳು ತೆರವು ಆಗಲೇಬೇಕು. ಅಂಗಡಿಗಳು ತೆರವು ಆಗಲೇಬೇಕು. ಜೈ ಶ್ರೀರಾಮ್! ಆವಾಜ್ ಕೊನಾಚ ತಾಕತ್ ಕೊನಾಚ. ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಏ ನೀವು ಮುಂದೆ ಬರ್ರಿ ಶಂಭು.
ಭಾರತ್ ಮಾತಾ ಕಿ ಜೈ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಶ್ರೀರಾಮ್ ಸೇನೆ ಇವತ್ತು ಗದಗ ಬಂದ್ ಕರೆ ನೀಡಿದ್ದು ಪ್ರತಿಭಟನೆ ಮಾಡಬಾರ್ದು ಅಂತ ನಿಷೇಧದ ನಡುವೆ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ರಾಜು ಕೂಡ ಖಾನಪ್ಪನವರು ಇದ್ದಾರೆ, ಅವರನ್ನ ಕೇಳೋಣ.
ಗೊತ್ತಿರುವ ಹಾಗೆ ನಿನ್ನೆ ಕೂಡ ನಾನು ತಮಗೆ ಮಾಧ್ಯಮ ಸ್ನೇಹಿತರಿಗೆ ಬ್ರೀಫ್ ಮಾಡಿರುವ ಹಾಗೆ ಈ ದಿವಸ ಕೆಲವು ಸಂಘಟನೆಗಳು ಆ, ಗದಗ ಬಂದ್ಗೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ನಾವು ಅದಕ್ಕೆ ಆ, ಪ್ರತಿಬಂಧ ಪ್ರತಿಬಂಧಕಾಜ್ಞೆ ಇರೋದರಿಂದ ಆ, ಬಂದ್ಗೆ ಯಾವುದೇ ಅವಕಾಶ ಇರೋದಿಲ್ಲ ಅಂತೇಳಿ ಆ ನಿಟ್ಟಿನಲ್ಲಿ ನಾವು ಸೂಕ್ತ ಬಂದೋಬಸ್ತನ್ನು ಇವತ್ತು ಮಾಡ್ಕೊಂಡಿದ್ದೀವಿ. ಆ, ದಿನನಿತ್ಯದಂತೆ ಎಲ್ಲ ಅಂಗಡಿ ಮುಗ್ಗ ಮುಗ್ಗಟ್ಟುಗಳು ಕೂಡ ಆ, ಏನು ಮ್, ಆ, ಕ- ಕಾರ್ಯನಿರ್ವಹಿಸ್ತಾ ಇವೆ. ಯಾವುದೇ ಒಂದು ಬಂದ್ಗೆ ನಾವು ಅವಕಾಶ ಕೊಡೋದಿಲ್ಲ. ಮತ್ತು ಈ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ನಿನ್ನೆ ಹೇಳಿದ ಹಾಗೆ ಆ, ನಮ್ಮ additional S P, D S Ps, inspectors, P S I's ಮತ್ತು ಕಾನ್ಸ್ಟೇಬಲ್ಸ್, ಎರಡು ಕೆ ಎಸ್ ಆರ್ ಪಿ, ಆರು ಡಿ ಆರ್ ವ್ಯಾನ್ಗಳನ್ನು, ಒಟ್ಟಾರೆ ಸುಮಾರು ಇನ್ನೂರು ಜನ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನ ಬಂದೋಬಸ್ತ್ ಕರ್ತವ್ಯಕ್ಕೆ ನಿಯೋಜಿಸಿ.
ಸರ್, ಇವತ್ತೇನಾದರೂ ಯಾರನ್ನಾದ್ರೂ ಬಂಧನ ಮಾಡಿರುವಂಥದ್ದು ಏನಾದ್ರು?
ಆ, ಕೆಲವ್ರಿಗೆ ನಾವು ಪ್ರಿವೆಂಟಿವ್ ಅರೆಸ್ಟ್ ಮಾಡಿದ್ದೀವಿ. ಡೀಟೇಲ್ಸ್ ನಿಮಗೆ ಆಮೇಲೆ ಕೊಡ್ತೇನೆ. ಅಂದರೆ ಅದೇ ಎಷ್ಟು, ಏನು, ಯಾರು ಅಂಥೇಳಿ ಸ್ವಲ್ಪ ಹೊತ್ತಾದಮೇಲೆ ನಿಮಗೆ ಕೊಡ್ತೀವಿ.
ಎಷ್ಟು ಜನ?
ಅಂದರೆ ಬೇರೆ ಬೇರೆ ಟೀಮಲ್ಲಿ ಅವರು ಸ ಯಾರು ನಾವು ಇನ್ಸ್ಪೈಟ್ ಆಫ್ ಇದು ಏನು ಪ್ರ- ಪ್ರತಿಬಂಧಕಾಜ್ಞೆ ಹೊರಡಿಸಿದ ನಂತರನೂ ಕೂಡ ಕೆಲವರು ಇದನ್ನು ನಾವು ಬಂದ್ ಮಾಡೇ ಮಾಡ್ತೀವಿ ಅಂಥೇಳಿ ಪ್ಯಾಂಪ್ಲೆಟ್ ಡಿಸ್ಟ್ರಿಬ್ಯೂಷನ್ ಮಾಡೋದು, ಮತ್ತು ಕೆಲವು ಕಡೆ ಸೋಷಿಯಲ್ ಮೀಡಿಯಾಗೆಲ್ಲ ಇದು ಮಾಡೋದು, ಬೈಟ್ ಕೊಡೋದು, ಈ ರೀತಿ ಕೆಲವು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತೇಳಿ ಮಾಹಿತಿ ಬಂದ ಮೇರೆಗೆ ಈಗ ಬೆಳಗಿನ ಜಾವ ಕೆಲವ್ರನ್ನ ನಾವು ಮ್, ಆ, ಏನೋ ಪ್ರಿವೆಂಟಿವ್ ಆಗಿ ವಶಕ್ಕೆ ತೆಗೆದುಕೊಂಡಿದ್ದೀವಿ. ಯಾರು ಮತ್ತು ಎಷ್ಟು ಜನ ಅನ್ನೋದು ಇನ್ನೊಂದು ಸ್ವಲ್ಪ ಹೊತ್ತಾದ ನಂತರ ತಮಗೆ ತಿಳಿಸ್ತೀವಿ.
ಇನ್ನೂ ಏನಾದರೂ ಬಂಧನ ಮಾಡುವಂಥ ಸಾಧ್ಯತೆ ಐತೆ ಸರ್ ಇನ್ನು?
ಡಿಪೆಂಡಿಂಗ್ ಅಪಾನ್ the situation, ಅವಶ್ಯಕತೆ ಬಿದ್ದರೆ ಮಾಡ್ತೀವಿ.